Hi friends, welcome to Unboxing Kannada. Unboxing Kannada ಅಂತ ಹೇಳುವಂಥ ಒಂದು ಹೆಸರನ್ನು ಚೇಂಜ್ ಮಾಡುವಂಥ ಒಂದು ಟೈಮ್ ಬಂದಿದೆ ಅಂತ ಅನಿಸ್ತಾ ಇದೆ. ಇಷ್ಟು ದಿನಗಳ ಕಾಲ ನಾನು ಇದೇ ಈ unboxing Kannada ಅಂತ ಹೇಳುವಂಥ ಹೆಸರಿನಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೆ. ಬೇರೆ ಬೇರೆ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ ಕೂಡ. ನಿಮಗೆ ವೆಹಿಕಲ್ ಇನ್ಫಾರ್ಮೇಷನ್ ಆಗಿರ್ಬೋದು, ಬೇರೆ ಬೇರೆ ವೆಹಿಕಲ್ಗಳ ರಿವ್ಯೂ ಆಗಿರ್ಬೋದು, ಹೊಸ ಹೊಸ ವೆಹಿಕಲ್ ಬಂದಾಗ, ಜೊತೆಗೆ ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ನಮ್ಮ ದೈನಂದಿನ ಚಟುವಟಿಕೆಗಳ ಬಗ್ಗೆ ಕೆಲವೊಂದು ಮಾಹಿತಿಗಳಾಗಿರ್ಬೋದು, ಟೆಕ್ನಾಲಜಿ ಇನ್ಫಾರ್ಮೇಷನ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೆ. ಇದೇನೋ ಹೊಸದಾಗಿ ನನಗೊಂದು ಯೋಚನೆ ಬರ್ತಾ ಇದೆ, ಹೆಸರನ್ನು ಚೇಂಜ್ ಮಾಡಬೇಕು, ಆ ಹೆಸರನ್ನು ನನ್ನ ವೀಕ್ಷಕರಿಂದನೇ ಸೆಲೆಕ್ಟ್ ಮಾಡಬೇಕು ಅಂತ. ಯಾಕಂದರೆ ಬೇರೆ ಬೇರೆಯವರಿಗೆ ಬೇರೆ ಬೇರೆ ಟ್ಯಾಲೆಂಟ್ ಕೂಡ ಇರುತ್ತೆ. ಈ ಎಲ್ಲ ಟ್ಯಾಲೆಂಟ್ಗಳನ್ನು ಯೂಸ್ ಮಾಡಿಕೊಂಡು ಅದರಲ್ಲಿರುವಂತಹ ಒಂದು ಒಳ್ಳೆಯ ಒಂದು ಹೆಸರನ್ನ ಕಲೆಕ್ಟ್ ಮಾಡಬೇಕು ಅಂತ ಅಂದರೆ ಕಲೆಕ್ಟ್ ಜೊತೆಗೆ ಸೆಲೆಕ್ಟ್ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ಯಾಕಾಗಿ ನಾನು ಈ unboxing Kannada ಅಂತ ಹೇಳುವಂಥ ಒಂದು ಹೆಸರನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ರೆ, ನನಗೇನೋ ಕಳೆದ ಕೆಲವು ದಿನಗಳಿಂದ ರೀಚ್ ಆಗ್ತಾ ಇದೆ. ಇವಾಗ ನನ್ನ ಚಾನಲ್ ಸ್ವಲ್ಪನೇ ಗ್ರೋತ್ ಆಗ್ತಾ ಇದೆ, ನನ್ನ ನಿರೀಕ್ಷೆಗಿಂತನೂ ಹೆಚ್ಚಿನ ರೀತಿಯಲ್ಲಿ ತಲುಪ್ತಾ ಇದೆ. ಬೇರೆ ಬೇರೆ ಜನರನ್ನ ತಲುಪಿ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿನೇ ಆಗ್ತಾ ಇದ್ದಾರೆ. ನಾನು ಒಂಥರ ಖುಷಿಯಲ್ಲಿದ್ದೀನಿ. ಅದಕ್ಕಿಂತನೂ ಹೆಚ್ಚಾಗಿ ನನಗೇನೋ ಈ unboxing Kannada, unboxing Kannada ಅಂತ ಹೇಳುವಂತಹ ಒಂದು ವರ್ಡನ್ನು ಬಿಡ್ಲಿಕ್ಕೆ ನನಗೆ ಇನ್ನೂ ಮನಸ್ಸಿಲ್ಲ. ಯಾಕಂದ್ರೆ ನಾನು ಕನ್ನಡ ನಾಡಲ್ಲಿ ಹುಟ್ಟಿ ಕನ್ನಡ ನಾಡಲ್ಲೇ ಬೆಳೀತಾ ಇರುವವನು. ಕನ್ನಡಕ್ಕೂ ನನಗೂ ಅವಿನಾಭಾವ ಸಂಬಂಧ ಇದೆ. ಯಾಕಂದ್ರೆ ನಾನು ಕನ್ನಡ ಅಂತ ಹೇಳಿದ್ರೆ ನನಗೊಂಥರ ಫೇವರೇಟ್ ಆಗಿರುತ್ತೆ. ಜೊತೆಗೆ ನಾನು ಕನ್ನಡ ನ್ಯೂಸ್ ವೆಬ್ಸೈಟನ್ನು ಕೂಡ ನಡೆಸ್ತಾ ಇದ್ದೀನಿ. ಜೊತೆಗೆ ಕನ್ನಡ ಒಂದು ನ್ಯೂಸ್ ಪೇಪರಲ್ಲಿ ನಾನು ನ್ಯೂಸ್ ರಿಪೋರ್ಟರ್ ಕೂಡ ಆಗಿದ್ದೀನಿ. ಈ ರೀತಿ ಇರುವಾಗ ನಾನು ವರದಿಗಾರನಾಗಿರುವ ಹಿನ್ನೆಲೆಯಲ್ಲಿ, ಅಂದರೆ ಈಗ ರಿಪೋರ್ಟರ್ ಅಂತ ಹೇಳುವಾಗ ಕೆಲವರು ಕೇಳ್ಬೋದು, ಅಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಈ ಪುರಸ್ಕಾರ ಮಾಡೋರು ಇರ್ತಾರೆ, ತಿರಸ್ಕಾರ ಮಾಡೋರು ಇರ್ತಾರೆ, ಕೆಲವರು ನೆಗೆಟಿವ್ ಕಮೆಂಟ್ ಕೂಡ ಹಾಕ್ತಾ ಇರ್ತಾರೆ. ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಎಲ್ರಿಗೂ ನಾವು ಉತ್ತರ ಕೊಡ್ತಾ ಹೋಗ್ಲಿಕ್ಕೂ ಸರಿಯಲ್ಲ. ಬಟ್ ಅದು ಅವರ ಒಂದು ಹಾಬಿ ಅಂತ ಅನ್ಕೋಬಹುದು. ಕೆಲವೊಂದು ಎಲ್ಲದಕ್ಕೂ ಮುಟ್ಟಿದ್ದು ಕಂಡದ್ದು ಎಲ್ಲದನ್ನು ನೆಗೆಟಿವ್ ಆಗಿ ಥಿಂಕ್ ಮಾಡುವಂಥವ್ರು, ಅವರ ಥಿಂಕಿಂಗ್ ವೇ ಆ ರೀತಿ ಇರುತ್ತೆ. ನಾವು ಎಲ್ಲದಕ್ಕೂ ಕಮೆಂಟ್ ಮಾಡ್ತಾ ಹೋಗೋದು ಸರಿಯಲ್ಲ. ಓಕೆ, ಆ ರೀತಿ ಕೂಡ ಕಮೆಂಟ್ ಮಾಡೋರು ಇರ್ತಾರೆ. ಈಗ ನಾನು ನ್ಯೂಸ್ ರಿಪೋರ್ಟರ್ ಅಂತ ಹೇಳಿದಕ್ಕೆ, ವಾರ್ತಾ ವರದಿಗಾರ ಅಂತ ಹೇಳಿದ್ರೆ ಕೆಲವರಿಗೆ ಅದು ಕನ್ನಡ ಅಂತ ಹೇಳುವಾಗ ಕೆಲವರು ಇರ್ತಾರೆ, ಅದನ್ನು ಸೈಡ್ಗೆ ಹಾಕೋಣ. ಬಟ್ ನಾನು ಹೇಳುವಂಥದ್ದು, ನಾನು ಈ ಕನ್ನಡ ಅಂತ ಹೇಳುವಂಥ ವರ್ಡ್ ನನಗೆ ಬಿಟ್ಟಿರ್ಲಿಕ್ಕೆ ಮನಸ್ಸಿಲ್ಲ. ಕನ್ನಡ ಅಂತ ಸೇರಿಸ್ಕೊಂಡು ಈಗ ಯಾವ ರೀತಿ ಅಂದರೆ unboxing Kannada ಅಂತ ಯಾವ ರೀತಿ ಇದೆ ಅದೇ ರೀತಿ ಕನ್ನಡ ಅಂತ ಹೇಳುವಂಥದ್ದನ್ನು ನಾವು ನೆಕ್ಸ್ಟ್ ಹೆಸರು, ಎರಡನೇ ಹೆಸರಾಗಿ ಕನ್ನಡ ಅಂತ ಸೇರಿಸ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಮ್ಮದು ಹೆಸರು ನನ್ನ ವೀಕ್ಷಕರು ನನಗೆ ಸೆಲೆಕ್ಟ್ ಮಾಡಿಕೊಟ್ರೆ ಚೆನ್ನಾಗಿರುವಂತಹ ಒಂದು ಸರ್ಪ್ರೈಸ್ ಗಿಫ್ಟನ್ನು ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ. ಇದು ನನ್ನ ಸೈಡಿಂದ ಇರುವಂತಹ ಒಂದು ಪ್ರಾಮಿಸ್. ಇದು ಒಂದು ಗಿವ್ ಅವೇ ರೂಪದಲ್ಲಿ ನಾನು ಕೊಡ್ತಾ ಇರ್ತೀನಿ. ಯಾಕಂದರೆ ಆ ಹೆಸರು ನನಗೆ ಅದು ಸೆಲೆಕ್ಟ್ ಆಗಬೇಕು. ಏನೆಲ್ಲ ಹೆಸರು ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ, ನಿಮಗೆ ತೋಚಿರುವಂತಹ ಹೆಸರು ಒಂದು ಕನ್ನಡ ಯೂಟ್ಯೂಬ್ ಚಾನಲ್ಗೆ, ನಮ್ಮ ಕನ್ನಡಿಗನ ಯೂಟ್ಯೂಬ್ ಚಾನಲ್ಗೆ ಕನ್ನಡದಲ್ಲಿ ಬರ್ತಾ ಇರುವಂತಹ ಒಂದು ಯೂಟ್ಯೂಬ್ ಚಾನಲ್ಗೆ ಒಂದು ಅತ್ಯುತ್ತಮವಾದಂತಹ ಒಂದು ಅಟ್ರಾಕ್ಟಿವ್ ಆಗಿರುವಂತಹ ಒಂದು ಹೆಸರನ್ನು ನೀವು ಸೆಲೆಕ್ಟ್ ಮಾಡಿಕೊಡಿ. ಎಲ್ಲರಲ್ಲೂ ಕೇಳ್ತಾ ಇದ್ದೀನಿ, ನಿಮಗೆ ಇಷ್ಟ ಬಂದಂತಹ ಹೆಸರನ್ನು ಹಾಕಿ. ಯಾವ ಹೆಸರು ನನಗೆ ಹೆಚ್ಚು ಲೈಕ್ ಆಗುತ್ತಾ ಅದರಲ್ಲಿ ಮ್ಯಾಕ್ಸಿಮಮ್ ನೀವು ಕಮೆಂಟ್ ಮಾಡಿ. ನೀವು ಹಾಕುವಂಥ ಪ್ರತಿಯೊಂದು ಕಮೆಂಟ್ ಕೂಡ ನಾನು ಓದ್ತೀನಿ. ನನಗೆ ಇಷ್ಟವಾಗಿರುವಂತಹ ಕಮೆಂಟನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಹೆಸರನ್ನು ನಾನು ಫೈನಲ್ ಆಗಿ ಸೆಲೆಕ್ಟ್ ಮಾಡಿಕೊಂಡು ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಹೇಳ್ತೀನಿ. ನನಗೆ ಇವತ್ತು ನಾನು ಅಪ್ಲೋಡ್ ಮಾಡುವಂತಹ ಟೈಮ್ ಇದು 31 ತಾರೀಕು, ಜನವರಿ 31. ಫೆಬ್ರವರಿ 3 ತಾರೀಕುವರೆಗೆ ನನಗೆ ಟೈಮ್ ಇದೆ. ಫೆಬ್ರವರಿ 3ರ ಒಳಗೆ ನನಗೆ ಯಾವುದಾದ್ರೂ ಒಂದು ಅತ್ಯುತ್ತಮವಾದಂತಹ ಒಂದು ಹೆಸರನ್ನು ಕೊಡಿ. ಫೆಬ್ರವರಿ 5ರಂದು ನಾನು ಆ ಹೆಸರನ್ನು ಅನೌನ್ಸ್ ಮಾಡಿ ಒಂದು ವಿಡಿಯೋ ಹಾಕ್ತೀನಿ. ಫೆಬ್ರವರಿ 5ರಂದು. ಫೆಬ್ರವರಿ 3ರ ಒಳಗಡೆ ನನಗೆ ಚೆನ್ನಾಗಿರುವಂತಹ ಒಂದು ಅಟ್ರಾಕ್ಟಿವ್ ಹೆಸರನ್ನು ನನಗೆ ಕಳಿಸ್ಕೊಡಿ. ನಿಮಗೆ ಇಷ್ಟ ಬಂದಂತಹ ಒಂದು ಯೂಟ್ಯೂಬ್ ಚಾನಲ್ಗೆ ಯಾವ ಹೆಸರನ್ನು ಇಡ್ಬೋದು ಅಂತ ಹೇಳುವಂಥ ವಿಚಾರದಲ್ಲಿ ನಿಮಗೆ ತೋಚಿರುವಂತಹ ಹೆಸರು, ಆದರೆ ಆ ಹೆಸರಲ್ಲಿ ಯಾವುದೇ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಬಾರ್ದು, ಯಾವುದೇ ಧಾರ್ಮಿಕ ಭಾವನೆಗೂ ಯಾರ್ದು ಕೂಡ ಯಾರಿಗೂ ಕೂಡ ಬೇಸರ ಆಗಬಾರ್ದು, ಯಾರನ್ನು ವ್ಯಂಗ್ಯವಾಗಿ ಮಾತನಾಡಬಾರ್ದು. ಆ ರೀತಿಯ ಒಂದು ವರ್ಡ್, ಚೆನ್ನಾಗಿರುವ ವರ್ಡ್, ಒಂದು ಅಟ್ರಾಕ್ಟಿವ್ ವರ್ಡ್, ಹೇಳಲಿಕ್ಕೆ ಈಸಿ ಆಗಿರುವಂತಹ ವರ್ಡ್ ಯಾವುದೇ ಆಗಿರಲಿ, ಚೆನ್ನಾಗಿರುವಂತಹ ಒಂದು ಹೆಸರನ್ನು ನೀವು ಕೊಟ್ಟರೆ ನಿಮಗೆ ಒಂದು ಅತ್ಯುತ್ತಮವಾದಂತಹ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ. ನಿಮ್ಮ ಅಡ್ರೆಸ್ ಅನ್ನು, ಆ ಹೆಸರು ಯಾರು ಕಳಿಸಿರ್ತಾರೆ ಅವರಿಗೆ ನಾನು ಪರ್ಸನಲ್ ಆಗಿ ಮೆಸೇಜ್ ಹಾಕ್ಬಿಟ್ಟು ನನ್ನ ನಂಬರ್ ಕೊಟ್ಟು ಅವರಿಗೆ ನಾನು ಚೆನ್ನಾಗಿರುವಂತಹ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನ ಕೊರಿಯರ್ ಮಾಡ್ತೀನಿ. ಆ ಕೊರಿಯರ್ ಮಾಡೋದನ್ನು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಪಕ್ಕಾ ಇದು ನನ್ನ ಸೈಡಿಂದ ಇರುವಂತಹ ಒಂದು ಪ್ರಾಮಿಸ್ ಇದು. ನನಗೆ ನಾನು ಹೇಳುವಂಥದ್ದು ಇಷ್ಟೇ, ನಿಮಗೆ ಯಾವ ಚೆನ್ನಾಗಿರುವಂತಹ ಹೆಸರು ತೋಚುತ್ತೋ ಆ ಹೆಸರನ್ನು ನನಗೆ ಕೊಡಿ. ಇವಾಗ ವಿಷಯಕ್ಕೆ ಬರ್ತೀನಿ. ಯಾಕೆ Unboxing Kannada ಅಂತ ಹೇಳುವಂಥ ವಿಚಾರದಲ್ಲಿ ನಾನು ಚೇಂಜ್ ಮಾಡೋಣ ಅಂತ ಪ್ಲಾನಿಂಗ್ ಬಂದಿರೋ ಅಂತ ಹೇಳಿದ್ರೆ, ಯಾರಾದರೂ ಬಂದು ಕೇಳ್ತಾರೆ ನಿನ್ನ ಚಾನಲ್ ಹೆಸರು ಏನು ಅಂತ ಹೇಳೋದನ್ನ. ಬಟ್ ನಾನು Unboxing Kannada ಅಂತ ಹೇಳಿದ ಕೂಡಲೇ ಸರ್ಚ್ ಮಾಡ್ತಾರೆ. Unboxing Kannada ಅಂತ ಹೇಳಿದಾಗ ಅದರಲ್ಲಿ ನನ್ನ ಚಾನಲ್ ಶೋ ಆಗ್ತಾನೆ ಇಲ್ಲ. ಅದಕ್ಕಿಂತ ನಾನು ಹೆಚ್ಚಾಗಿ ಹೆಸರೇ ಇಲ್ಲದಂದ್ರೆ ಹೊಸ ಹೊಸ ಹೆಸರಲ್ಲಿ ಕ್ರಿಯೇಟ್ ಮಾಡಿರುವಂತಹ 50-100 ಜನ ಸಬ್ಸ್ಕ್ರೈಬರ್ಸ್ ಇರುವಂತಹ ಚಾನಲಲ್ಲಿ ನಿಮಗೆ ಸರ್ಚ್ ಮಾಡಿದ ಕೂಡಲೇ ಆ ಚಾನಲ್ ಹೆಸರು ಬರುತ್ತೆ. ಆದರೆ ನಮ್ಮದು 11,000ಕ್ಕಿಂತನೂ ಹೆಚ್ಚಿನ ಸಬ್ಸ್ಕ್ರೈಬರ್ಸ್ ಇದ್ರೂ ಕೂಡ ನಮ್ಮ ಹೆಸರನ್ನ ಅಲ್ಲಿ ಫೈಂಡ್ ಔಟ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಲವರು ಹೇಳಿರುವಂಥ ಕಮೆಂಟ್ಸ್ ಇದು, ನಿಮ್ಮ ಹೆಸರು ಅಲ್ಲಿ ನಿಮ್ಮ ಚಾನಲ್ ಇದರಲ್ಲಿ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ಹೇಳುವಂಥದ್ದು. ಆ ಒಂದು ಉದ್ದೇಶದಿಂದ ಆ ಹೆಸರನ್ನೇ ನಾವು ಚೇಂಜ್ ಮಾಡೋಣ ಅಂತ. ಯಾಕೆ ಹೆಸರು ಸಿಗೋದಿಲ್ಲ ಅಂತ ಹೇಳೋದಕ್ಕೂ ರೀಸನ್ ಇದೆ. ಯಾರಾದರೂ ಒಬ್ರು ಒಂದು ಮೊಬೈಲನ್ನು ಅನ್ಬಾಕ್ಸ್ ಮಾಡೋದಿದ್ರೆ, ಇಲ್ಲಾಂದ್ರೆ ಯಾವುದಾದ್ರೂ ಒಂದು ಕಾರನ್ನ ರಿವ್ಯೂ ಮಾಡೋದಿದ್ರೆ, ಎಲ್ಲದರಲ್ಲೂ Unboxing Kannada ಇಲ್ಲ ಕನ್ನಡದಲ್ಲಿ ಅನ್ಬಾಕ್ಸ್ ಮಾಡುವಂಥದ್ದು, ಈ ರೀತಿಯ ಕೆಲವೊಂದು ಟ್ಯಾಗ್ಲೈನ್ ಕೊಟ್ಟಿರ್ತಾರೆ. ಯಾರಾದರೂ Unboxing Kannada ಅಂತ ಕೊಟ್ಟ ಕೂಡಲೇ ಅದರಲ್ಲಿ ಫಸ್ಟ್ ಶೋ ಆಗುವಂಥದ್ದು ಉಳಿದವರ ಕಂಟೆಂಟು, ಯಾರು ಇದನ್ನು ಅನ್ಬಾಕ್ಸ್ ಮಾಡಿಟ್ಟಿರ್ತಾರೆ ಅಂತವರ ಕಂಟೆಂಟ್ ಮಾತ್ರ ಶೋ ಆಗುವಂಥದ್ದು. ಕೆಲವರು ಹೇಳ್ಬೋದು ಅದು ನಿಂದು ಇನ್ನೂ ಗ್ರೋತ್ ಆದ್ರೆ ಆಗತ್ತೆ ಅಂತ ಹೇಳುವಂತ. ಆಗತ್ತೆ, ಪಕ್ಕ ಆಗತ್ತೆ. ನಾವು ಇನ್ನು ಸ್ಲೋಲಿ ಹೀಗೆ ಗ್ರೋತ್ ಆಗಿ ಗ್ರೋತ್ ಆಗಿ ಬರ್ಬೇಕಂದ್ರೆ ಅದು ಸೆಟ್ ಆಗಿ ಬರುತ್ತೆ. ಅದಕ್ಕಿಂತನೂ ಹೆಚ್ಚಾಗಿ ನನಗೆ ಅಟ್ರಾಕ್ಟಿವ್ ಆಗಿರುವಂಥ ಒಂದು ಚೆನ್ನಾಗಿರುವಂಥ ಒಂದು ಹೆಸರು ಸಿಕ್ಕಿದ್ರೆ ನಾನು ಈ ಒಂದು ಹೆಸರನ್ನ ಚೇಂಜ್ ಮಾಡಿಕೊಂಡು, ಅಂದ್ರೆ ಇದುವರೆಗೆ ಇಟ್ಟಿರುವಂತಹ ನನ್ನ ಇಷ್ಟದಲ್ಲಿ ಇಟ್ಟಿರುವಂತಹ ಹೆಸರು, ಇನ್ನು ಇಡುವಂಥದ್ದು ನನ್ನ ವೀಕ್ಷಕರ ಇಷ್ಟದ ಹೆಸರು, ವೀಕ್ಷಕರು ಸೆಲೆಕ್ಟ್ ಮಾಡುವಂಥ ಒಂದು ಹೆಸರನ್ನು ನಾನು ನನ್ನ ಚಾನಲ್ಗೆ ಇಡುವಂಥದ್ದು. ಅದಕ್ಕಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಾರಿಟಿ ಕೊಡುವಂಥದ್ದು ಇಷ್ಟೇ.
ಚೆನ್ನಾಗಿರುವಂತಹ ಒಂದು ಹೆಸರನ್ನು ನನಗೆ ಕೊಡಿ. ಹೆಸರು ಹೇಗಿರಬೇಕು ಅಂತ ಹೇಳಿದ್ರೆ ಅಟ್ರಾಕ್ಟಿವ್ ಆಗಿರಬೇಕು, ಹೇಳಲಿಕ್ಕೆ ಉಚ್ಚಾರದಲ್ಲಿ ಸುಲಭ ಆಗಿರಬೇಕು, ಯಾವ್ದಾದ್ರು ಸುಲಭದಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗಬೇಕು, ಯಾರಿಗೂ ಬೇಸರ ಆಗದಿರುವಂತಹ ವರ್ಡ್ ಆಗಿರಬೇಕು. ಇಂಥವರಿಗೆ ನಾನೊಂದು ನನ್ನ ಕಡೆಯಿಂದ ಸರ್ಪ್ರೈಸ್ ಗಿಫ್ಟನ್ನು ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ಇವತ್ತು ಅದೇ ಅಷ್ಟು ಮಾತ್ರ ಹೇಳಲಿಕ್ಕೆ ಬಂದಿರುವಂಥದ್ದು. ನಾಳೆ ವಿಡಿಯೋದಲ್ಲಿ ಬೇರೆ ಬೇರೆ ಅಂದರೆ ಡೆಲ್ಲಿಯ ವಿಚಾರದಲ್ಲಿ ಕೂಡ ಹಲವು ವಿಡಿಯೋಗಳನ್ನು ಬಾಕಿ ಇವೆ. ಎಲ್ಲ ವಿಡಿಯೋಗಳು ಸ್ಟೆಪ್ ಬೈ ಸ್ಟೆಪ್ ಬರ್ತಾನೆ ಇರುತ್ತೆ. ಚಿತ್ರದುರ್ಗ ಕಲ್ಲಿನ ಕೋಟೆಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಅದು ಕೂಡ ಇದೆ. ನಮ್ಮ ಮೆಣಸು ಬೆಳೆಯುವಂತಹ ಒಬ್ಬ ರೈತನ ವಿಡಿಯೋ ಕೂಡ ಮುಂದಿನ ದಿನಗಳಲ್ಲಿ ಬರಲಿಕ್ಕಿದೆ. ಬರುವಂತಹ ಜರ್ನಿಯಲ್ಲಿ ಆಗಿರುವಂತಹ ಕೆಲವೊಂದು ವಿಚಾರಗಳ ಬಗ್ಗೆ ವಿಮರ್ಶೆ ಮಾಡಲಿಕ್ಕಿದೆ. ಎಲ್ಲ ವಿಚಾರಗಳು ಕೂಡ ಮುಂದಿನ ದಿನಗಳಲ್ಲಿ ಬರ್ತಾ ಇರುತ್ತೆ. ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಕನ್ನಡಿಗನನ್ನು ಉಳಿಸುವಂಥದ್ದು, ಕನ್ನಡಿಗನನ್ನು ಬೆಳೆಸುವಂಥದ್ದು ನಮ್ಮ ಕನ್ನಡಿಗರಿಗೆ ಬಿಟ್ಟಿರುವಂತಹ ವಿಚಾರ. ಅತ್ಯುತ್ತಮ ರೀತಿಯ ಒಂದು ಹೆಸರನ್ನು ಎಲ್ಲರೂ ನನಗೆ ಕಲಿಸ್ಕೊಡಿ, ಕಮೆಂಟ್ ಮಾಡಿ. ನಿಮಗೆ ತೋಚುವಂತಹ, ಯಾರಿಗೂ ಬೇಸರ ಆಗದಿರುವಂತಹ, ಯಾರ ಧಾರ್ಮಿಕ ಭಾವನೆಗೂ ಧಕ್ಕೆ ಆಗದಿರುವಂತಹ, ಅಟ್ರಾಕ್ಟಿವ್ ಆಗಿರುವಂತಹ, ಹೇಳಲಿಕ್ಕೆ ಸುಲಭವಾಗಿ ಅಂದ್ರೆ ಉಚ್ಚಾರ ಮಾಡಲಿಕ್ಕೆ ಸುಲಭವಾಗಿರುವಂತಹ ಒಂದು ಹೆಸರನ್ನು ನನಗೆ ಕಲಿಸ್ಕೊಡಿ. ಅದರ ಎಂಡಲ್ಲಿ ನಾನು ಕನ್ನಡ ಅಂತ ಹೇಳುವಂತಹ ಒಂದು ವರ್ಡನ್ನು ಸೇರಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕಿಂತ ಮೊದಲು ಆ ಕನ್ನಡ ಅಂತ ಹೇಳೋದಕ್ಕೆ ಹೊಂದಿಕೆ ಆಗುವಂತಹ ಯಾವುದಾದ್ರು ಒಂದು ಅತ್ಯುತ್ತಮವಾದ ಹೆಸರು ಇದ್ರೆ ಕಲಿಸ್ಕೊಡಿ. ಯಾರಾದರೂ ಒಬ್ರು ಅದರಲ್ಲಿ ವಿನ್ನರ್ ಆಗೇ ಆಗ್ತಾರೆ. ನಾನು ಅವರಿಗೆ ಚೆನ್ನಾಗಿರುವಂಥ ಒಂದು ಸರ್ಪ್ರೈಸ್ ಗಿಫ್ಟನ್ನು ಕಲಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೆಸರನ್ನು ಕಮೆಂಟ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.